Hi, good morning. Lakshmi YouTube ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಸ್ಪೆಷಲ್ ಡೇ ಏನು ಅಂತಂದರೆ 17 ವರ್ಷದ ನಮ್ಮ ವೆಡ್ಡಿಂಗ್ ಆ್ಯನಿವರ್ಸರಿ. ಸೊ ಮನೇಲಿ ಯಾರೂ ಇಲ್ಲ, ಒಬ್ಬಳೇ ಇದ್ದೀನಿ. ಎದ್ದೊಳೋಷ್ಟೊತ್ತಿಗೆ ಪಾಪು ಸ್ಪೆಷಲ್ ಕ್ಲಾಸ್ಗೆ ಹೋಗಿದ್ಲು. ಸಂಡೇ ಇದ್ರು ಅವಳಿಗೆ ಈ ಸತಿ ತುಂಬ ಟಾರ್ಚರ್ ಆಗ್ತಾಯಿದೆ ಪಾಪ. ಎಜುಕೇಷನ್ ಏನು ಮಾಡೋಕ್ಕಾಗಲ್ಲ. ಇನ್ನು ಹಸ್ಬೆಂಡು ಸ್ವಲ್ಪ ಹೀಗೆ ಹೊರಗಡೆ ಹೋಗಿ ಬರ್ತೀನಿ ಅಂತ ಹೋಗಿದ್ದಾರೆ. ಇನ್ನು ನಾನು ಸ್ವಲ್ಪ ಹೊರಗಡೆ ಹೋಗಿದ್ದೆ, ಕೆಲಸ ಇತ್ತು ಅಂತ. 2-3 ಡೇಸ್ ನನ್ನ ಮನೇಲಿ ಇರಲಿಲ್ಲ. ಸೊ ನನಗೆ ನಿದ್ದೆ ಕೂಡ ಸರಿಯಾಗಿ ಆಗಿರಲಿಲ್ಲ. ಈಗ ಓಕೆ, ಬೆಟರ್. ಸೊ ಹಾಗಾಗಿ ಕಿಚನ್ ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟು ಹಾಲೆಲ್ಲ ಕಾಯಿಸಿ, ಇವತ್ತೇನು ಪ್ಲ್ಯಾನ್ಸ್ ಇಲ್ಲ. ವರ್ಷ ವರ್ಷ ಎಷ್ಟು ಪ್ಲ್ಯಾನ್ಸ್ ಇರ್ತಿತ್ತು ಅಂದರೆ, ಈ ಸತಿ ಏನೂ ಪ್ಲ್ಯಾನ್ಸ್ ಇಲ್ಲ, ಅದೇ ಬೇಜಾರು. ದೇವಸ್ಥಾನಕ್ಕೂ ಕೂಡ ಎದ್ದು ಹೋಗೋಕ್ಕಾಗಿಲ್ಲ. ಅವಳಿಗೆ ಸ್ಪೆಷಲ್ ಕ್ಲಾಸ್ ಇತ್ತು, ಅವಳು 8:30ಗೆ ಹೋದ್ಲು. ನೋಡೋಣ ಇವತ್ತಿಂದ ಹೇಗೋಗುತ್ತೆ ಅಂದ್ಬಿಟ್ಟು ನನಗೂ ಗೊತ್ತಿಲ್ಲ. ಈಗ ಒಂದು 12 o'clock 1 o'clock ಮೇಲೆ ಎಲ್ಲ ಪ್ರಿಪ್ರೇಷನ್ ಸ್ಟಾರ್ಟ್ ಆಗುತ್ತೆ. ಸೊ ಯಾರೂ ಇಲ್ಲ, ಬರೀ ನಾವೇ, ನಾನು, ನನ್ನ ಮಗಳು, ನಾನು ಅದೇ ಬರುತ್ತೆ, ನಾನು, ನನ್ನ ಗಂಡ, ನನ್ನ ಮಗಳು, ಇಷ್ಟೇ ಜನ. ಈಗ ಹಾಲೆಲ್ಲ ಕಾಯಿಸಿ ಕಿಚನಲ್ಲಿ ಪಾತ್ರೆ ಎಲ್ಲ ಜೋಡಿಸ್ಬಿಟ್ಟು, ಸೊ ಈ ಥರ ಇರೋ ಹಾಲನ್ನ ಕ್ಲೀನ್ ಮಾಡಬೇಕೀಗ. ನೋಡಿ, ನಾನು ಬಂದಿರೋ ಬ್ಯಾಗ್ ಇಲ್ಲೇ ಬಿದ್ದಿದೆ, TV ಓಡ್ತಾ ಇದೆ, ಯಾರೂ ಇಲ್ಲ ಮನೆಯಲ್ಲಿ. ಟಡಾನ್! ಸೊ ಈ ಥರ ರೆಡಿಯಾಗಿದ್ದೀನಿ. ಬೆಳಗ್ಗೆ ನಿಮಗೆ ಸಿಕ್ಕಿದ್ದು. ಸೊ ಇವಾಗ ಆ್ಯನಿವರ್ಸರಿಗೆ ಈ ಥರ ರೆಡಿಯಾಗಿದ್ದೀನಿ. Happy anniversary.
Thank you.
ಹೇಗನ್ಸಿದೆ 17 ವರ್ಷ ನನ್ನ ಜೊತೆ?
ಸಾಕಾಗಿ ಹೋಗ್ಬಿಟ್ಟೈತೆ.
ಎಕ್ಸ್ಚೇಂಜ್ ಏನಾದರೂ ಬೇಕಾ?
ನೋಡಿ, ಆಫರ್ ಇದೆಯಾ? ಆಫರ್ ಇದ್ದರೆ ಓಕೆ.
ನಾನು ಬೇಡವಾ?
ನೀನು ಆಫರ್ ಇದೆ ಅಂದರೆ ಇನ್ನೊಂದಕ್ಕೆ ನೀನು ಕಳಿಸ್ಬಿಡ್ತೀನಿ ಅಂದರೆ ಎಕ್ಸ್ಚೇಂಜ್ ಏನು ಬೇಡ, ನೀನು ಇದ್ದು ಇನ್ನೊಂದು.
ಅಂದರೆ ನಾನು
ನೋಡ್ದಾ?
ಅದು ನಾನಿರೋವರೆಗೂ ಸಾಧ್ಯ ಇಲ್ಲ.
ಮತ್ತೆ ಯಾಕೆ ಕೇಳಕ್ಕೆ ಬರ್ತೀಯಾ?
ತಮಾಷೆಗೆ ಹಂಗೆ ಮಕ್ಕಳಿಗೆ ಸ್ವೀಟ್ ಕೊಡ್ತೀವಿ ಅಂತ ತೋರಿಸ್ತೀವಿ, ಕೊಡ್ತೀವಾ?
ಸಾಮಾನ್ಯ ನಾವು ಸೀರಿಯಸ್, ನಾವು ಸೀರಿಯಸ್ ಆಗ್ಬಿಡ್ತೀವಿ.
ಹೇಗನ್ಸ್ತದೆ?
ತುಂಬ ಖುಷಿ ಆಗ್ತಾ ಇದೆ.
ಹೌದು, ನೀನು ಎಂತಕ್ಕೆ ನಮ್ಮ ಮದ್ವೆಗೆ ಬಂದಿಲ್ಲ? ಈ ಕಡೆ ಬಾ. ಯಾಕೆ ನಮ್ಮ ಮದ್ವೆಗೆ ಬಂದಿಲ್ಲ ನೀನು?
ನೀನು ಇನ್ವಿಟೇಷನ್ ಕೊಟ್ಟಿಲ್ವಲ್ಲ ಅದಕ್ಕೆ.
ಕರೆದಿದ್ದೆ
ಇಲ್ಲ.
ನೋಡಿ, ನನ್ನ ಮದ್ವೆಗೆ ಅಷ್ಟು ಬಲವಂತ ಮಾಡಿ ಕರೆದಿದ್ದೀನಿ, ಇವಳು ಬಂದಿರಲಿಲ್ಲ.
ಅವುಗಳ ಬಾರಿ ಕರ್ದಿ ಚಂದನ ಬಾರಮ್ಮ ಅಂತ ಕರ್ದಿದ್ದೆ ನೀನು.
ಹೋಗೋಣ, ದೇವಸ್ಥಾನಕ್ಕೆ ಕೊಡ್ತಾ ಇದ್ದೀವಿ. ಸೊ ನನ್ನ ಔಟ್ಫಿಟ್ ಈ ರೀತಿ ಇದೆ. ಇದು ಆ್ಯನಿವರ್ಸರಿಗೆ ನನ್ನ ಹಸ್ಬೆಂಡ್ ಕೊಡಿಸಿದ್ದು. ಸೊ ಇದಕ್ಕೆ ಮ್ಯಾಚ್ ಆಗಲಿ ಅಂತ ಈ ಥರ ಸರ ತೊಗೊಂಡು, ಇದು ಇದೇ ಥರ ಬೇಕು, ಇದೇ ಸರ ಬೇಕು ಅಂತ ತೊಗೊಂಡಿದ್ದು. ಇದು ಯಾವುದೋ ಫಂಕ್ಷನಲ್ಲಿ ಈಗ ರೀಸೆಂಟಾಗಿ ಒಂದು ಅದೇ ಫಂಕ್ಷನಲ್ಲಿ ಬ್ಯಾಂಗಲ್ ತೊಡ್ಸ್ಕೊಂಡಿದ್ದು, ಹಾಗೆ ಬಿಟ್ಟಿದ್ದೆ. ಸೊ ಈ ರೀತಿ ಇದೆ, ಬನ್ನಿ.
ಈಗ ನಿಮಗೆ ಯಾರು ಗಿಫ್ಟ್ ಕೊಡ್ಸಿದ್ರು ಹೇಳಿ.
ನನಗೆ ಯಾರು ಕೊಡ್ಸಿಲ್ಲಪ್ಪ, ನಾನೇ ತಗೊಂಡಿರೋದು ಎಲ್ಲ.
ನಿಜ?
ನಿಜ, ಹೌದು.
ನಿಜ ಹೇಳಿ, ಬೇಗ ಹೋಗೋಣ, ಟೈಮ್ ಆಯ್ತು.
ನನಗೆ ಯಾರು ಕೊಡಿಸ್ತಾರೆ?
ಏ, ನೀನ್ ನಿಜ ಹೇಳು.
ನೀವು ಅಮ್ಮ ಕೊಡ್ಸಿದ್ದು.
ನಾನು ಕೊಡ್ಸಿ.
ಏನು?
ಬಟ್ಟೆ.
ಅಷ್ಟೇ ತಾನೇ? ಏನು ನಂತರ ಏನು ಚೈನು ಉಂಗುರ ಎಲ್ಲ ಕೊಡ್ತಿದ್ರ?
ಇದೆಲ್ಲ ಮುಂಚೆನೇ ಇತ್ತು.
ಆಹಾಹಾ.
ಬಾ ಹೊರಡೋಣ.
Happy wedding anniversary both of you.
Happy birthday.
Happy anniversary. 18 ವರ್ಷದಿಂದ.
ಇದೇ ಕೇಕ್ ನಾಳೆ ಹೆಸರು ಚೇಂಜ್ ಮಾಡಿ ಬರ್ತಡೇ ಕಟ್ ಮಾಡು.
ಹ್ಞೂ, ಸರಿ ಅಮ್ಮ. ಹ್ಞೂ.
ಗಡಿಮಾ.
ನೀನು ಬಾಪಿ.
ಒಬ್ಬೊಬ್ರು ಒಬ್ಬೊಬ್ರು ತಿನ್ನಿಸ್ತೀನಿ. ಅಪ್ಪಿ ಬಾ. ಹ್ಮ್, ಬಾ.
ಮಾಡ್ರಿ.
ನಾಳೆ ನನಗೇನು ಕೊಡ್ತೀರಾ?
ಇವಾಗ ಅದನ್ನ ಓಪನ್ ಮಾಡ್ಕಂದ.
ಇವತ್ತಿರ್ಲಿ, ಓದೋದನ್ನ.
Happy wedding anniversary. ಹೀಗೆ ಇಬ್ಬರು ಯಾವಾಗಲೂ ಜೊತೆ ಇರಿ, ಖುಷಿಯಾಗಿ.
ಜಗಳ ಆಡಿ.
You both are you best, both are the best. I love you, I miss you. ಯಾರಿಗಪ್ಪ?
ನಮ್ಮನೆ ಮಿಸ್ ಮಾಡ್ಕೋತಾವಳು ಅನ್ಸುತ್ತವಳು ಓದೋ ಇದ್ರಲ್ಲಿ.
ಹ್ಞೂ ಹ್ಞೂ.
ಕರೆಕ್ಟಾ? ಇರು, ಈಗ ಓದ್ದಾ?
ಹ್ಞೂ.
ನನ್ನ ಮಕ್ಕ ಹೊಡ್ಸ್ತೀರ ಟೀಚರ್. ಫಸ್ಟಿಂದ ಓದೀಗ. ಟೇಕ್ ಟು ಓದ್ ಫಸ್ಟ್.
ಹ್ಯಾಪಿ ವೆಡ್ಡಿಂಗ್ ಆ್ಯನಿವರ್ಸರಿ. ಹೀಗೆ ಇಬ್ಬರು ಯಾವಾಗಲೂ ಜೊತೆ ಇರಿ, ಖುಷಿಯಾಗಿ. You both are you best. I love you, I miss you.
ಪಪ್ಪ ಮಮ್ಮ ಅಂತ ಒಂದು ಹಾಕ್ಬೇಕಿತ್ತು ತಾನೇ ಅಷ್ಟೇ. ಚೆನ್ನಾಗಿದೆ, ಚೆನ್ನಾಗಿದೆ. ಮಿಸ್ ಯಾಕೆ?
ಹಂಗೆ ನಿಮ್ಮ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ.
ಆಗ್ತಿಲ್ಲ, ಆಗ್ತಿಲ್ಲ. ನೀನು ಇದೇ ವಿಷಯ ತಲೆಯಲ್ಲಿ ಇಟ್ಕೋಬೇಡ. ಚೇಂಜ್ ಸ್ಯಾರಿ ತೆಗ್ದಾಕಿ ಡ್ರೆಸ್ ಹಾಕೊಂಬಂದು ಸ್ಯಾರಿ ಕಂಫರ್ಟಬಲ್ ಆಗಲ್ಲ. ಸೊ ಈಗ ನಾವು ಹೊರಗಡೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಆನಿವರ್ಸರಿ ಸ್ಪೆಷಲ್ ಆಗಿ ಹೊರಗಡೆ ಊಟಕ್ಕೆ ಹೋಗ್ತಾ ಇದೀವಿ. ಆ್ಯಕ್ಚುಲಿ ಮನೇಲಿ ಮಾಡಬೇಕು ಅಂತ ಇದ್ದಿದ್ದು. ನೀವು ಹೋದ್ ಸತಿ ಇನ್ನೂ ಆ ವಿಡಿಯೋ ಅಪ್ಲೋಡ್ ಮಾಡಿಲ್ಲ. ಆ್ಯಕ್ಚುಲಿ ಮನೇಲಿ ಮಾಡಬೇಕು ಅಂತ ಇದ್ದಿದ್ದು. ಸೊ ಇವ್ರು ಬಂದಿದ್ದು ಲೇಟು. ಸೊ ಹಾಗಾಗಿ ಹೊರಗಡೆ ಊಟಕ್ಕೆ ಹೋಗ್ತಾ ಇದ್ದೀವಿ. ಸೊ ಬನ್ನಿ, ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ.
ಸೊ ನಾವು ಫ್ಯಾಮಿಲಿಯವರೆಲ್ಲ ಹೊರಗಡೆ ಊಟಕ್ಕೆ ಹೋದಾಗ ವೀಡಿಯೋ ಮಾಡ್ಕೊಳ್ಳೋದಷ್ಟು ಕಂಫರ್ಟಬಲ್ ಅಂತ ಅನ್ನಿಸ್ತಿಲ್ಲ. ಯಾಕೆ ಅಂತಂದರೆ ನಾವು ಅಪರೂಪಕ್ಕೆಲ್ಲ ಹೊರಗಡೆ ಹೋದಾಗ ಮಾತಾಡ್ಕೊಂಡು ಊಟ ಮಾಡ್ಕೊಂಡು ಬರೋದೇ ತುಂಬ ಖುಷಿಯಾಗಿತ್ತು. ಸೊ ಹಾಗಾಗಿ ಫ್ಯಾಮಿಲಿಗೆ ಟೈಮ್ ಕೊಡಬೇಕು ಅಂತ ಅಂದ್ಬಿಟ್ಟು ನಾನು ವೀಡಿಯೋ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಸೊ ಯಾರೂ ಇಲ್ಲ ನಮ್ಮ ಜೊತೆ ಅಂತ ಕೊರಗೋದ್ಕಿಂತ ಯಾರಿದ್ದಾರೋ ಅವರೇ ನಮ್ಮವರು ಅಂತ ಬದುಕೋದು ತುಂಬ ಖುಷಿ ಕೊಡುತ್ತೆ ನನಗೆ. ಸೊ ಈ ವಿಡಿಯೋ ಇಷ್ಟ ಆಗಿದರೆ please like, share, comment, subscribe ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕೆ thank you so much. Love you.